ನಮಸ್ಕಾರ, karnaataka.inಗೆ ಸ್ವಾಗತ. ಎಲ್ಲ RCB ಫ್ಯಾನ್ಸ್ಗಳ 18 ವರ್ಷದ ಕನಸು ನನ್ಸಾಗುವಂತ ಟೈಮ್ ಮತ್ತೆ ಬಂದ್ಬಿಟ್ಟಿದೆ ರೀ. ಎಸ್, ನಿನ್ನೆ ಮ್ಯಾಚ್ ಸಖತ್ತಾಗಿತ್ತು. ಪಂಜಾಬ್ ವರ್ಸಸ್ RCB. Toss ಗೆದ್ದು RCB fielding ಆಯ್ಕೆ ಮಾಡ್ಕೊಂಡಾಗ ಕೆಲವರು ಹೇಳಿದ್ರು, "ಏನ್ ಗುರು, ಲೋ ಸ್ಕೋರ್ ಮ್ಯಾಚ್ ಇಲ್ಲಿ ಫೀಲ್ಡಿಂಗ್ ಯಾಕೆ ತಗೊಂಡ್ರು, ಬ್ಯಾಟಿಂಗ್ ತಗೋಬೇಕಿತ್ತು," ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ರು. ಆದ್ರೆ RCB ಅವರು, ಇಲ್ಲ ಗುರು, ನಾವೇನೇ ಇದ್ರು ಚೇಸ್ ಮಾಸ್ಟರ್ಗಳು, ಯಾವ ರೀತಿ ಆಡ್ತೀವಿ ನೋಡ್ತಾ ಇರಿ ಅಂತ ಹೇಳ್ಬಿಟ್ಟು ಪಂಜಾಬ್ನ ಕೇವಲ 101 ರನ್ನಿಗೆ ಆಲ್ ಔಟ್ ಮಾಡುವ ಮೂಲಕ ಅದ್ಭುತವಾದಂತಹ ಬೌಲಿಂಗ್ ಪ್ರದರ್ಶನವನ್ನ RCB ಅವರು ತೋರಿಸಿದ್ರು. ಇನ್ನು ಬ್ಯಾಟಿಂಗ್ ಅಲ್ಲಿ ಎರಡು ಮಾತಿಲ್ಲ, ವಿರಾಟ್ ಮತ್ತೆ Phil Salt ಅದ್ಭುತವಾದಂತಹ ಸ್ಟಾರ್ಟ್ ತಂದ್ಕೊಟ್ರು. ಆಮೇಲೆ ಮಯಾಂಕ್ ಒಂದೊಳ್ಳೆ ಇನ್ನಿಂಗ್ಸ್ ಕಟ್ಕೊಟ್ರು. ಆಮೇಲೆ ರಜತ್ ಬಂದ್ಬಿಟ್ಟು ಅವರು ಸಹ ಸಾಲ್ಟ್ಗೆ ಒಂದೊಳ್ಳೆ ಸಾಥ್ ನೀಡಿದ್ರು. 10 ಓವರ್ ಅಲ್ಲೇ 106 ರನ್ ಅನ್ನ ಹೊಡೆದು ಟಾರ್ಗೆಟ್ ಅನ್ನು ಸಹ ಮುಗಿಸಿದ್ರು. ಒಂದ್ ರೀತಿಯಲ್ಲಿ ಪ್ಲೇ ಆಫ್ ನಲ್ಲಿ ಹೊಸ ದಾಖಲೆಯನ್ನ RCB ಮಾಡ್ತು. ಅದೇನು ಅಂತ ಹೇಳಿದ್ರೆ, ಪ್ಲೇ ಆಫ್ ನಲ್ಲಿ 15 ಓವರ್ ಒಳಗಡೆನೆ ಆಲ್ ಔಟ್ ಮಾಡಿದ ಒಂದು ದಾಖಲೆ ಆದ್ರೆ, 60 ಬಾಲ್ ಉಳಿಸಿ ಪ್ಲೇ ಆಫ್ ಅಲ್ಲಿ ಗೆದ್ದಿರೋ ದಾಖಲೆಯನ್ನು ಸಹ RCB ಮಾಡಿದೆ. ಒಟ್ನಲ್ಲಿ ನಿನ್ನೆ ದಾಖಲೆ ಮೇಲೆ ದಾಖಲೆ ಬರ್ದಿದೆ. ಇನ್ನು ಮ್ಯಾಚ್ ಮುಗಿದ ಮೇಲೆ ಯಾರ್ಯಾರು ಏನೇನು ಮಾತಾಡಿದ್ರು, ಹೇಗಿತ್ತು ಎಕ್ಸ್ಪೀರಿಯನ್ಸು ಅನ್ನೋದನ್ನು ಸಹ ಹೇಳಲೇಬೇಕು. ಅದನ್ನ ಮಿಸ್ ಮಾಡ್ಕೊಳಕ್ಕಾಗಲ್ಲ. ಮೊದಲಿಗೆ Phil Salt ಏನ್ ಹೇಳಿದ್ರು ಅಂತ ನೋಡೋಣ. ನನಗೆ ಈ ಮ್ಯಾಚ್ ಗೆದ್ದಿದ್ದು ಒಂದ್ ರೀತಿಯಲ್ಲಿ ತುಂಬಾನೇ ಖುಷಿ ಆಗ್ತಾ ಇದೆ. ಪಿಚ್ ಏನಿತ್ತೋ ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಿಲ್ಲ. ತುಂಬಾನೇ ಒಂದು ವಿಕೆಟ್ ಹೋದ್ಮೇಲೆ ತುಂಬಾನೇ ಬಾಲ್ ಟರ್ನ್ ಆಗ್ತಿತ್ತು, ಬೌನ್ಸಿ ಆಗ್ತಿತ್ತು. ಆದ್ರೆ ಅದು ನನಗೆ ಬ್ಯಾಟಿಂಗ್ ಮಾಡೋದಕ್ಕೆ ತುಂಬಾನೇ ಏನ್ ಕಷ್ಟ ಕೊಡ್ಲಿಲ್ಲ, ಅದ್ರ ಬಗ್ಗೆ ನಾನು ತಲೆನೇ ಕೆಡಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರು. ನಾವು ಮ್ಯಾಚ್ ಏನು ಬ್ಯಾಟಿಂಗ್ ಬರೋಕ್ಕಿಂತ ಮುಂಚೆನೆ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿದ್ವಿ. ಇವತ್ತು ನಾವು ಹರ್ಷ್ದೀಪ್ಗೆ ವಿಕೆಟ್ ಕೊಡಬಾರ್ದು, ಅದು ಪವರ್ ಪ್ಲೇ ಅಲ್ಲಿ ನಾವು ವಿಕೆಟ್ ಕೊಡಬಾರ್ದು ಅಂತೇಳಿ ಪ್ಲಾನ್ ಮಾಡ್ಕೊಂಡಿದ್ವಿ. ನಾನು ಇನ್ನು ಆಂಡಿ ಫ್ಲವರ್ ಹತ್ರ ಬ್ಯಾಟಿಂಗ್ ಗಿಂತ ಮುಂಚೆ ಹೇಳೇ ಬಂದಿದ್ದೆ, ನಾನು ನಿಂತಾಡ್ತೀನಿ ಇವತ್ತು, ಫಿನಿಶ್ ಮಾಡಿ ಬರ್ತೀನಿ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಈ ಗೆಲುವು ನಮ್ಗೆ ತುಂಬಾನೇ ಸ್ಟ್ರಾಂಗ್ ಆಗೋ ರೀತಿ ಮಾಡಿದೆ, ತುಂಬಾನೇ ಸಹಕಾರಿಯಾಗಿದೆ. ಮುಂದಿನ ಮ್ಯಾಚಿಗೆ ಇದು ಒಂದು ರೀತಿಯಲ್ಲಿ ನಮ್ಗೆ ಪ್ಲಸ್ ಆಗುತ್ತೆ ಅನ್ನೋ ಒಂದು ಮಾತನ್ನು ಸಹ ಹೇಳಿದ್ದಾರೆ. ಈ ಗೆಲುವನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ಮುಂದಿನ ಮ್ಯಾಚ್ ಅಲ್ಲಿ ಇದಕ್ಕಿಂತ ಬೆಸ್ಟ್, ಇನ್ನೂ ಬೆಸ್ಟ್ ಕೊಡೋ ಪ್ರಯತ್ನವನ್ನು ಮಾಡ್ತೀವಿ, ಆ ಮೂಲಕ ಒಂದೊಳ್ಳೆ ರಿಸಲ್ಟ್ ಕೊಡ್ತೀವಿ ಅಂತ Phil Salt ಹೇಳಿದ್ದಾರೆ. ಇನ್ನು ನಮ್ಮ ಕ್ಯಾಪ್ಟನ್ Rajat Patidar ಕೂಡ ಫುಲ್ ಖುಷಿಯಾಗಿದ್ರು. ನಾವು ಮ್ಯಾಚ್ಗೂ ಮುಂಚೆನೆ ತುಂಬಾನೇ ಚೆನ್ನಾಗಿ ಪ್ಲಾನ್ ಮಾಡಿದ್ದು ವರ್ಕೌಟ್ ಆಗಿದೆ. ನಾವು ಪ್ಲಾನ್ ಅಲ್ಲಿ ತುಂಬಾನೇ ಕ್ಲಿಯರ್ ಆಗಿದ್ವಿ. ಎಲ್ಲಿ ಬಾಲ್ ಮಾಡಬೇಕು ಬೌಲರ್ಸು, ಎಲ್ಲಿ ಫೀಲ್ಡಿಂಗ್ ಪ್ಲೇಸ್ಮೆಂಟ್ ಮಾಡಬೇಕು ಅನ್ನೋದು ಸಹ ನಮ್ಮಲ್ಲಿ ಕ್ಲಾರಿಟಿ ಇತ್ತು. ಅದರಲ್ಲೂ ನಮ್ಮ ಫಾಸ್ಟ್ ಬೌಲರ್ಗಳು ಪಿಚ್ ನ ಚೆನ್ನಾಗಿ ಉಪಯೋಗಿಸ್ಕೊಂಡ್ರು. ಇನ್ನು Suyesh Sharma ಪಿಚ್ ರೀಡ್ ಮಾಡಿ ಲೈನ್ ಅಂಡ್ ಲೆಂತ್ ನಲ್ಲಿ ಬೌಲಿಂಗ್ ಮಾಡ್ದ. ಕ್ಯಾಪ್ಟನ್ ಆಗಿ Suyesh Sharma ಬೌಲಿಂಗ್ ಬಗ್ಗೆ ನಮ್ಗೆ ಕ್ಲಾರಿಟಿ ಇತ್ತು. ವಿಕೆಟ್ ಟಾರ್ಗೆಟ್ ಮಾಡು, ಜೊತೆಗೆ ಅವನ ರೋಲ್ ಬಗ್ಗೆ ಏನ್ ಕ್ಲಾರಿಟಿ ಅನ್ನೋದನ್ನ ತಿಳಿಸಿದ್ವಿ. ಕೆಲವು ಸಲ ರನ್ ಹೋಗುತ್ತೆ, ಆದ್ರೆ ಆತ ವಿಕೆಟ್ ತೆಗೆಯೋ ಸಾಮರ್ಥ್ಯ ಇರೋ ಬೌಲರು, ಹಾಗಾಗಿ ಆತನ ಮೇಲೆ ನಮ್ಗೆ ನಂಬಿಕೆ ಇತ್ತು. ಈ ಮ್ಯಾಚ್ಗೂ ಮುನ್ನ ನಮ್ಗೆ ಹೆಚ್ಚು ಪ್ರಾಕ್ಟೀಸ್ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಇನ್ನು ಸಾಲ್ಟ್ ಆಟಕ್ಕೆ ನನ್ನ ದೊಡ್ಡ ಫ್ಯಾನು. ಅವರು ಆರಂಭದಲ್ಲೇ ತಂದ್ಕೊಡುವಂತ ರನ್ನಿಂದಲೇ ನಾವು ಅರ್ಧ ಮ್ಯಾಚ್ ಅನ್ನ ಗೆದ್ಬಿಟ್ಟಿರ್ತೀವಿ ಅನ್ನೋ ಒಂದು ಮಾತನ್ನ Rajat Patidar ಹೇಳಿದ್ರು. ಇನ್ನು ನಮ್ಗೆ ಚಿನ್ನಸ್ವಾಮಿ ಮಾತ್ರ ಅಲ್ಲ, ಬೇರೆ ಕಡೆನೂ ಫ್ಯಾನ್ಸ್ಗಳು ತುಂಬಾನೇ ಚಿಯರ್ ಅಪ್ ಮಾಡ್ತಾರೆ, ತುಂಬಾ ಖುಷಿ ಆಗುತ್ತೆ. ನಾನು ಅವರಿಗೆ ನಿಜವಾಗ್ಲೂ thanks ಹೇಳಲೇಬೇಕು. ನಿಮ್ ಪ್ರೀತಿಗೆ ಯಾವಾಗ್ಲೂ ನಾನು ಚಿರಋಣಿ. ಇನ್ನು ಒಂದು ಗೇಮ್ ಇದೆ, ಆ ಒಂದು ಗೇಮ್ ಆದ್ಮೇಲೆ ಒಟ್ಟಿಗೆ ಎಲ್ಲರೂ ಸೇರ್ಕೊಂಡು ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳ್ಬಿಟ್ಟು Rajat Patidar ಅವರು ಹೇಳ್ಕೊಂಡಿದ್ದಾರೆ. ಇನ್ನು ಈ ಮ್ಯಾಚಿನ man of the match Suyesh Sharma. S, ಪ್ರಮುಖ 3 ವಿಕೆಟ್ ಪಂಜಾಬ್ ಅವ್ರದ್ದು ತೆಗೆದು ಪಂಜಾಬಿಗೆ ಒಂದ್ ರೀತಿಯಲ್ಲಿ ಶಾಕ್ ಕೊಟ್ರು. ಅವರು ಸಹ ಮಾತಾಡಿದ್ರು. ನನ್ಗೆ ಕೋಚು ಒಂದೇ ಒಂದು ಮಾತು ಹೇಳಿದ್ದು, ಬಾಲ್ ವಿಕೆಟ್ಗೆ ಹಿಟ್ ಮಾಡು, ನೀನು ಗೂಗ್ಲಿ ಮಾಡ್ತೀಯಾ, ಆಫ್ ಕಟರ್ ಮಾಡ್ತೀಯಾ, ಲೆಗ್ ಬ್ರೇಕ್ ಮಾಡ್ತೀಯಾ, ಏನ್ ಬೇಕಾದ್ರೂ ಮಾಡು, ಆದ್ರೆ ಬಾಲು ವಿಕೆಟ್ಗೆ ಮಾತ್ರ ಟಾರ್ಗೆಟ್ ಆಗ್ಬೇಕು ಅಂತ ಹೇಳಿದ್ರು. ಕೆಲವೊಮ್ಮೆ ರನ್ ಹೋಗುತ್ತೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ. 4 ಓವರ್ನಲ್ಲಿ 4-5 ಬಾಲ್ ವಿಕೆಟ್ ಹಿಟ್ ಆದ್ರೂ ಸಾಕು, ಖಂಡಿತ ಮ್ಯಾಚ್ ಟರ್ನ್ ಆಗುತ್ತೆ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಆ ಕ್ಲಾರಿಟಿಯಲ್ಲೇ ನಾನು ಬೌಲಿಂಗ್ ಮಾಡಿದೆ, ಅದು ನನಗೆ ವರ್ಕ್ ಆಯ್ತು ಅಂತ ಹೇಳಿದರೆ. ಈ ಮ್ಯಾಚ್ ಗೆದ್ದಿದ್ದಕ್ಕೆ ನಾನೇನ್ ಜಾಸ್ತಿ ಸೆಲೆಬ್ರೇಷನ್ ಮಾಡಲ್ಲ, ಆದ್ರೆ 3ನೇ ತಾರೀಕು ನನ್ನ ಸೆಲೆಬ್ರೇಷನ್ ಇದಕ್ಕಿಂತ ಜೋರಾಗಿರುತ್ತೆ, ಎಲ್ಲರೂ ಒಟ್ಟಿಗೆ ಸೇರ್ಬಿಟ್ಟು ಸೆಲೆಬ್ರೇಷನ್ ಮಾಡೋಣ ಅನ್ನೋ ಒಂದು ಮಾತನ್ನ Suyesh Sharma ಹೇಳಿದ್ದಾರೆ. ಒಟ್ಟಿನಲ್ಲಿ ಪ್ಲೇ ಆಫ್ ಮ್ಯಾಚ್ ಅಲ್ಲಿ ಒಂದು ಅದ್ಭುತವಾದಂತಹ ಮ್ಯಾಚ್ ಅನ್ನ ಆಡಿ, ಬೌಲಿಂಗ್, ಬ್ಯಾಟಿಂಗ್, ಫೀಲ್ಡಿಂಗ್ ಎಲ್ಲದರಲ್ಲೂ ಸಹ ಒಂದು ಪರ್ಫೆಕ್ಟ್ ಟೀಮ್ ಆಗಿ RCB ಆಡಿ ಈಗ ಫೈನಲ್ಗೆ ಹೋಗಿದೆ. 9 ವರ್ಷಗಳ ನಂತರ RCB ಫೈನಲ್ಗೆ ಹೋಗಿದೆ. ಇನ್ನು ಒಂದೇ ಒಂದು ಹೆಜ್ಜೆ ಕಪ್ ಗೆಲ್ಲೋದಕ್ಕೆ. 18 ವರ್ಷಗಳ ಕನಸನ್ನ ಈ ಸತಿ ಮತ್ತೆ RCB ಅವರು ನನ್ಸ್ ಮಾಡ್ತಾರೆ ಅನ್ನೋ ನಂಬಿಕೆಯಲ್ಲಿ RCB ಫ್ಯಾನ್ಸ್ಗಳಾಗ್ಲಿ, ಕ್ರಿಕೆಟ್ ಪ್ರಿಯರಾಗ್ಲಿ, ಕ್ರಿಕೆಟ್ ಪಂಡಿತರಾಗ್ಲಿ ಎಲ್ಲರೂ ಇದ್ದಾರೆ. ಒಂದೊಳ್ಳೆ ಜೋಶಲ್ಲಿದ್ದಾರೆ RCB team ಮತ್ತು RCB ಫ್ಯಾನ್ಸ್ಗಳು. ನೋಡೋಣ, ಮಂಗಳವಾರ ಫೈನಲ್ ಮ್ಯಾಚ್ ಒಂದು ಗೆದ್ದು ಈ ಸತಿ ಕಪ್ ನಮ್ದಾಗ್ಲಿ ಅಂತ ಎಲ್ರು ಇವತ್ತಿಂದಾನೇ ಹಾರೈಸೋಣ.